ಈಗ ನೀವು ಯಾರೂ ಮಾತಾಡಬೇಡಿ, ಏನು ಬೇಡಿ. ಅಣ್ಣ, ನಿನಗ ಸುಮ್ಮನೆ ಇದ್ಬಿಡಣ, ನೀನು ಮಾತಾಡಕ್ಕೆ ಬರ್ಬೇಡ ಕಣಣ್ಣ ನೀನು. ಅಬ್ಬ, ನೀನು ಮಾತಾಡಬೇಡ, ನಾನು ಇವ್ರ ಜೊತೆಗೆ ಮಾತಾಡ್ತಾನೆ ತಾನೆ. ನೀನು ಬಾಯಿ ಮುಚ್ಕೊಂಡು ಇದ್ಬಿಟ್ರೆ ಈಗ ಸರಿ ಆಯಿತು. ಅಲ್ಲ, ಏನು ಕತೆ ನಿಮ್ಮದು? ಈತಾಗಿ ಜೀವನನೂ ಮಾಡೋಕ್ಕಿಲ್ಲ ಅಂತಿದ್ದೀರಿ, ಈತಾಗ ಮನೇಲಿ ಇರ್ಸ್ಕೊಳಕ್ಕಿಲ್ಲ ಅಂತಿದ್ದೀರಿ, ಏನು ಕತೆ? ನಮ್ಮ ಪಾಡ್ಗೆ ನಮ್ಮ ಇರೋಕ್ಕೂ ಬಿಡೋಕ್ಕಿಲ್ಲ ಅಂತಿದ್ದೀರಿ. ನಾನೇನೋ ಒಂದು ಬಾಳ್ ಕೊಡ್ತೀನಿ ಅಂತಂದ್ರೂ ಅದಕ್ಕೂ ಆಯ್ಕಿಲ್ಲ ನಿಮಗೆ. ಏನು ನಿಮ್ಮ ಕತೆ? ಸುಮ್ಮನೆ ನೀವು ಅದು ಇದು ಅಂದ್ಕೊಂಡು ಅನ್ನಕ್ಕೆ ಬರಬೇಡಿ, ನಾನು ಅವ್ರ ಜೊತೆ ಮಾತಾಡ್ತೀನಿ, ಸುಮ್ಮನೆ ಇದ್ಬಿಡಿ. ನೋಡಿ ಮೀನಾವ್ರೇ, ಹೇಳಿ ನಿಮ್ಮ ಅಭಿಪ್ರಾಯ ಏನು? ನಾನು ಬಂದಾಗಲಿಂದ ನಿಮ್ಮನ್ನ ನೋಡ್ತಾವ್ನಿ, ನಿಮಗೂ ಅಲ್ಲಿ ಮನೇಲಿ ಮೋಸ ಆಯ್ತಾ ಇದೆ. ನನಗೆ ಇದನ್ನೆಲ್ಲ ಸೌರ್ಸ್ಕೊಂಡು ಇರೋಕೆ ಆಯ್ತಾ ಇಲ್ಲ. ಅದಕ್ಕೆ ನಾನು ಇವ್ರ ಜೊತೆಗೆ ಏನೂ ಮಾತಾಡೋಕ್ಕಿಲ್ಲ. ಅವ್ರ ಮಾತು ಕೇಳ್ತಾ ಕೂತ್ಕೊಂಡ್ರೆ ನಿಮ್ಗೆ ಆಲೇ ಅನ್ಯಾಯ ಆಗ್ಬಿಟ್ಟದೆ, ಇನ್ನೂ ಅನ್ಯಾಯ ಆಗ್ಬಿಡ್ತದೆ. ನಾನು ಅದನ್ನೆಲ್ಲ ಸೌರ್ಸ್ಕೊಳಕ್ಕಿಲ್ಲ. ಒಂದು ಹೆಣ್ಣಿಗೆ ಅನ್ಯಾಯ ಆದರೆ ನಮ್ಮ ಮನೇಲಿ ನಾನು ಸಹಿಸ್ಕೊಳಕ್ಕಿಲ್ಲ ಕತೆ. ಹೇಳಿ ನಿಮ್ಮ ಅಭಿಪ್ರಾಯ ಏನು, ಹೆಂಗೆ ಏನು? ನಾನಂತೂ ಬಾಳ್ ಕೊಡೋಕ್ಕೆ ರೆಡಿಯಾಗಿವ್ನಿ. ನಮ್ಮ ಅಣ್ಣ ಏನೋ ಕುತ್ತಿಗೆ ತಬ್ಬಿ ಆಚೆ ತಳ್ಳಕ್ಕೂ ರೆಡಿ ಆಗ್ಬಿಟ್ಟವನೇ.
ಲ ಪರಿಜ್ಞಾನ ಇಟ್ಕ ಮಾತಾಡ್ತಾ ಇದೀಯ ನೀನು? ಏನ್ ಮಾತಾಡ್ತಾ ಇದೀಯ ನೀನು?
ಅಬ್ಬ, ಸುಮ್ಮನಿರುವ ಅನ್ನಿಲ್ವಾ? ಸೈಡು ಬಲ್ಲಿ ನೀನು. ಏನು ಮಾತಾಡ್ತಾ ಇದ್ದೀನಿ ನೀನು? ನೆಟ್ಟಿಗೆ ಮಾತಾಡ್ತಾ ಇದೀಯ ಇಲ್ವೋ? ಏ ಏನು ಸರಿಯಾಗಿ ಮಾತಾಡ್ತಿರೋದು ಕತೆ? ಇತ್ತಾಗ ಬೈಗ ನಾನು ನಿನ್ನ ಜೊತೆ ಮಾತಾಡಿದ್ನಾ? ಮೀನಾರೇ, ನೀವು ಹೇಳಿ ಏನು ನಿಮ್ಮ ಅಭಿಪ್ರಾಯ ಏನು? ಅಣ್ಣ ಏನೋ ಬೇಡ ಅಂತ ಕೂತವ್ರೆ, ನಮ್ಗೆ ಗೊತ್ತು. ನೀವು ಅಣ್ಣನ ಮದುವೆಯಾಗಿ ಒಂದು ದಿವಸನೂ ನೀವು ಅಣ್ಣನ ಗಂಡ ಅನ್ಕೊಂಡಿಲ್ಲ, ಆಯಿತಾ? ಅದ್ರ ಬಗ್ಗೆ ಎಲ್ಲ ನನಗೆ ಗೊತ್ತು. ಅಣ್ಣನೂ ಚೆನ್ನಾಗಿ ನೋಡ್ಕೊಂಡಿಲ್ಲ, ನಿಮಗೂ ಇಷ್ಟ ಇಲ್ಲ, ಅಣ್ಣಗೂ ಇಷ್ಟ ಇಲ್ಲ. ಅದಕ್ಕೆ ನಾನು ಹೇಳ್ತಾವ್ನಿ, ನೀವು ಅಂದರೆ ನಾನು ನಿಮ್ಮನ್ನ ಮದುವೆ ಆಯ್ತೀನಿ. ಏನಂದಿರಿ? ಇದು ನಿಮ್ಮ ಅಭಿಪ್ರಾಯ ಏನು, ಹೆಂಗೆ ಏನು ಎತ್ತ ಹೇಳಿದ್ರೆ ಸರಿ ಆಯ್ತದೆ. ಇಲ್ಲ ಅಂದ್ರೇನು ಬಲವಂತ ಏನೋ ಮಾಡೋಕ್ಕಿಲ್ಲ, ನಿಮ್ಮಿಷ್ಟ. ನಾನು ಕೇಳಬೇಕು ಅನಿಸ್ತು, ನಿಮಗೆ ಮೋಸ ಆಯ್ತದಾರೆ ಈ ಮನೇಲಿ, ಅದಕ್ಕೆ ಯಾವುದು ಕೇಳಬೇಕು, ಇವ್ರನ್ನ ಒಂದ್ಸರಿ ಮಾತಾಡಬೇಕು ಅಂತ ಅನಿಸ್ತು. ಅದಕ್ಕೆ ನನ್ನ ಅನಿಸಿಕೆ ನನಗೆ ಹೇಳಿನಿ. ನೀವು ಏನು ಹೆಂಗೆ ಅಂತ ಹೇಳಿದ್ರೆ ನಾನುವೇ ಮುಂದೆ ಏನಾದ್ರು ಮಾತಾಡೋಕೆ ಸರಿ ಆಯ್ತದೆ. ಆಮೇಲೆ ಅವ್ವ ಅಣ್ಣವರೆಲ್ಲವ ಏನಾದ್ರು ಮಾತಾಡೋಕೆ ಸರಿ ಆಯ್ತದೆ. ಈಗ ನೀವು ಹಿಂಗೆ ಸುಮ್ಮ ಬಾಯಿ ಮುಚ್ಕೊಂಡು ನಿಂತ್ಕೊಬಿಟ್ರೆ ಐಕಿಲ್ಲ. ಏನಾದ್ರು ಒಂದು ಮಾತಾಡಿ, ಹೆಂಗೆ ಏನು ನಿಮ್ಮ ಕಷ್ಟ ನನಗೆ ಅರ್ಥ ಆಯ್ತದೆ. ಮನೇಲಿ ಭಾರಿ ಕಷ್ಟ ಅನುಭವಿಸಿದ್ರಿ ನೀವು ಬಂದ್ಬಿಟ್ಟು, ಅದಕ್ಕೆ ನನಗೂ ಭಾರಿ ಬೇಜಾರಾಯಿತು. ನಿಮಗೂ ಒಂದು ಭಾಳ ಕೊಟ್ಟಂಗೈತೆ, ನನಗೂ ಒಂದು ಜೀವನ ಆಯ್ತದೆ. ಏನಂದಿರಿ, ಏನು ಮಾತಾಡಿರಿ? ಹಿಂಗೆ ಸೈಲೆಂಟಾಗಿ ನಿಂತ್ಕೊಬಿಟ್ರೆ ಹೆಂಗೆ? ನಿಮಗೆ ಗೊತ್ತು, ಈ ಮನೇಲಿ ನಾನುವೇ ಕೆಲಸ ಕೆಲಸಕ್ಕೆಲ್ಲ ಹೋಯ್ತೀನಿ, ಹೊಲದಲ್ಲಿ ಕೆಲಸ ಎಲ್ಲ ಮಾಡ್ತೀನಿ. ಈ ಮನೇಲಿ ಯಾವಾರೆಲ್ಲ ಜಾಸ್ತಿ ನಾನೇ ನೋಡ್ಕೊಳ್ಳೋದು. ನಿಮಗೆ ಗೊತ್ತು, ಇಲ್ಲೇ ಇದ್ದೀರಲ್ಲ ಅಷ್ಟು ದಿವಸದಿಂದ, ಹೆಂಗೆ ಏನು ಅಂತವ ನಿಮಗೆ ಗೊತ್ತು. ಅದಕ್ಕೆ ಅದೆಲ್ಲ ಬಿಟ್ಟಾಕ್ಬಿಟ್ಟು ಈಗ ಹೆಂಗೆ ಏನು ಎತ್ತ ಅಂತ ಏನಾದ್ರು ಹೇಳಿದ್ರೆ ನಾನು ಏನಾದ್ರು ಮಾಡ್ಬೋದು. ನೀವು ಸುಮ್ಮ ಸೈಲೆಂಟಾಗಿ ಹಿಂಗೆ ನಿಂತ್ಕೊಬೇಡಿ, ಏನಾದ್ರು ಹೇಳಿ ನೀವು.
ಅಲ್ಲ, ನಾನೇನು ಹೇಳನೆ? ನನಗೆ ಏನು ಗೊತ್ತೈತಲ್ಲ, ತಲೆ ಕೆಟ್ಟೋಯ್ತಾ ಕೂತದೆ. ಅಲ್ಲ, ಏನು ಹೇಳನೆ ನಾನು? ಅಲ್ಲ, ಅವಳೇನು ಹೇಳಲ್ಲ? ಅವಳೇನು ಹೇಳಳು? ನಿನ್ಗೇನು ತಲೆಯಲ್ಲಿ ಬುದ್ಧಿ ಇಲ್ಲ, ಅವಳಿಗೂ ಬುದ್ಧಿ ಇಲ್ವಾ? ನೀ ಕೇಳಿದ ತಕ್ಷಣ ಹ್ಞೂ ಅನ್ಕೊಂಡು ನೀನ್ ನಿಂತ್ಬಿಟ್ಟು ಬರ್ಬೇಕಾ? ಲ ಜನ ನೋಡಿದವ್ರು ಏನು ಅನ್ಕೊಳಕಿಲ್ವಲ್ಲ? ಅಣ್ಣನ ಇರ್ತಿ ಯಾರು ಮದ್ವೆ ಅದಾರಲ್ಲ. ಲ ಗುಲಾಮ್ ನನ್ನ ಮಗನೇ, ಥು ನಿನ್ ಹೆಕ್ ಬೆಂಕಿ ಹಾಕ. ನಿನ್ಗೇನಾರು ಪರಿಜ್ಞಾನ ಆಯ್ತದ? ಪರಿಜ್ಞಾನ ಸುಮ್ಮನೆ ನೆಟ್ವಾಗ ನೆರವಾಗಿ ಇರೋದ್ ಕಲಿ ನೀನು, ಜಾಸ್ತಿ ಆಡ್ಬೇಡ ನೀನು. ಏನ್ ನಿನ್ ಕತೆ ಹೇಳ್ದಂಗೆ ಕೇಳ್ಕೊಂಡು ಇರೋದ್ ಕಲಿ, ಇಲ್ಲ ಅಂದ್ರೆ ಸುಮ್ಮನೆ ಇದ್ಬಿಡು ನೀನು. ಹಿಂಗೆಲ್ಲ ಆಡಕ್ ಹೋಗ್ಬೇಡ ನೀನು.
ಅವ್ವ, ನೀ ಸುಮ್ಮನಿರು, ನಾನು ನಿನ್ನ ಜೊತೆ ಮಾತಾಡೋದ್ನಾ? ಮಾತಾಡುತ್ತವ ಮೀನವ್ರೇ, ನೀವು ಹೇಳಿ. ನನಗಿಲ್ಲಿ ಯಾರ ಮಾತು ಬೇಕಾಗಿಲ್ಲ, ಯಾರ ಕಥೆನೂ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ನಿಮ್ಮ ಅಭಿಪ್ರಾಯ, ಅದೊಂದು ಸಾಕು ನನಗೆ. ಹೇಳಿ ಬೇಕಾರೆ. ಹ್ಞೂ, ಇಷ್ಟ ಇಲ್ಲ, ಬೇಡ, ನನ್ನ ಜೀವನ ನನಗೆ ಹೆಂಗಾರು ಆಯ್ತದೆ ಅಂದರೆ ಹ್ಞೂ ಸರಿ, ನಿಮ್ಮಿಷ್ಟ, ನಿಮಗೆ ಬಿಟ್ಟಿದ್ದು. ಏನು ಏನು ಮಾಡಿರಿ?
ನನಗೆ ಒಪ್ಪಿಗೆ ಅದೇ, ನಾನೇ ಮದುವೆ ಆಯ್ತೀನಿ. ಏಯ್, ಏನು ಮಾತಾಡ್ತಾ ಇದ್ದೀನಿ ನೀನು? ಓ, ಇದೊಳೆ ಚೆನ್ನಾಗದೆ ಕಂತಾಕೋ. ಅಯ್ಯೋ ರಾಮ್ನೇ ಭಗವಂತ ಕಾಪಾಡ್ರವ್ವ. ಏಯ್, ಇದೇನು ಬಾಯಿಗೆ ಬಂದಾಗ ಮಾತಾಡ್ತಾ ಕೂತಾರಲ್ಲ, ಏನು ಕತೆ ನಿಮ್ದು? ಏಯ್ ಲೇ, ಮರ್ಯಾದೆಯಿಂದ ಈಗ ಹೋದ್ರೆ ಸರಿ ಆಯ್ತು, ಇಲ್ಲ ಬರ್ಲು ಕಡಿ ತಕೊಂಡು ಪೊರ್ಕೆ ಸೇವೆ ಮಾಡ್ಬಿಡ್ತೀನಿ ನಿನಗೆ. ಇಲ್ಲ ಕಿತ್ತೋಗಿರ ಜೋಡ್ ತಕೊಂಡು ಸರಿಯಾಗಿ ಬಾರಿಸ್ಬಿಡ್ತೀನಿ. ದೊಡ್ಡ ನನ್ನ ಆಟ್ಕೊಳ್ಳಿ. ಎಲ್ಲ ಮಾತಾಡ್ತಿರೋದು ನೀನು? ಲೈ ಮೀನಾ, ಏನು ಮಾತಾಡ್ತಿರೋದು ನೀನು? ಏನು ಮಾತಾಡ್ತೇನೆ? ಏನೋ ನಿಗ ಇದ್ದದ ನಿನಗೆ? ಏನು ಕೇಳಿಸ್ಕೊಂಡವ್ರು ನಾಲ್ಕು ಜನ ಏನು ಅನ್ಕೊಳಕಿಲ್ಲ. ಸುಮ್ಮನೆ ಇಲ್ಲಿ ದುಡ್ಡು ಕಟ್ಟ ಆಡ್ಬೇಡಿ ನೀವು. ಇಲ್ಲಿ ಐಕ್ಲಾಡಂಗೆ ಆಟ ಆಡಕ್ ಹೋಗ್ಬೇಡಿ ನೀವು. ಬಾಯಿಗೆ ಬರ್ತದೆ ಅಂತ ಸಿಕ್ಕಿದ್ದೆಲ್ಲ ಬೊಗಳ್ತಾ ನಿಂತ್ಕೊಬಿಡ್ಬೇಡಿ ನೀವು. ಏನು ಎತ್ತ ಅಂತ ಯೋಚನೆ ಮಾಡ್ಬಿಟ್ಟು ಮಾತಾಡೋದ್ ಕಲೀರಿ. ಚೆನ್ನಾಗಿರಕ್ಕಿಲ್ಲ ಕತೆ ಇವೆಲ್ಲವ. ಓ, ಒಂದ್ಸಲಿ ಎರಡು ಸಲ ಚೆನ್ನಾಗಿರ್ತವೆ. ಹಾಂ, ಏನು ಕತೆ ಇವ್ರದ್ದು? ನನಗಂತೂ ಅರ್ಥ ಆಯ್ತಲ್ಲ ಕಂತಕೋ. ಏನ್ ಮೀನಾ, ಏನೀಗ ಏನು ಮಾತಾಡ್ತಾ ಇದ್ದೀನಿ ನೀನು? ಚೆನ್ನಾಗಿರಕ್ಕಿಲ್ಲ. ಆಮೇಲೆ ನಾನಂತೂ ಪಂಚಾಯತಿ ಕಟ್ಟೆಗೆ ಹೋಗಿ ಸೇರಿಸ್ಬಿಡ್ತೀನಿ. ಮದುವೆ ಆದಳಂತೆ ಮದುವೆ, ನಾನು ಒಪ್ಪಿಗೆ ಕೊಡಕ್ಕಿಲ್ಲ ಇತ್ತೆಲ್ಲವ, ಬೇಕಾಗಿಲ್ಲ.
ಏಯ್, ಏನಾಗಿದ್ದದು? ಲವ್ ಲವ್ ಸಿದ್ಧ, ಏನು ತಲೆಗೆಲ್ಲ ಕೆಟ್ಟೋಗಿದ್ದದ? ಏನು ಮೀನಾ, ನಿನ್ನ ಕತೆ ಏನು? ನಿನ್ನ ಮನೆ ಹಾಳು ಮಾಡ್ಬೇಕು ಅನ್ಕಡೆ ಬಂದಿದ್ಯಾ ನೀನು? ಅಡ ಸುಮ್ಮನೆ ಇದ್ಬಿಡು ನೀನು. ಏನೋ ನಿನಗೆ ಭಾಳ ಕೊಡೋಕ್ಕಾಗ್ಲಿಲ್ಲ ಅಂದರೆ ನೀನು ಸುಮ್ಮನಿರು. ಅದು ಬಿಟ್ಬಿಟ್ಟು ನೀನು ನನ್ನ ಜೊತೆಗೂ ಹಿಂಗೆ ಆಡಕ್ಕೆ ಹೋಗ್ಬಿಡ ನೀನು. ಅಲ್ಲ, ಮೀನ ಅವರೇ ಒಪ್ಕೊಂಡವ್ರೆ, ನಿಂದೇನ ಕರ್ದೆ ಇಲ್ಲಿ ತಾಳಿ ಕಟ್ಬಿಟ್ಟು ಬಂದ್ಬಿಟ್ಟೆ, ಕರ್ಕೊಂಡು ನಿಲ್ಸ್ಬಿಟ್ಟೆ. ಈಗ ಇಷ್ಟ ಇಲ್ಲ, ಮನೆಯಿಂದ ಹೋಗು ಮನೆಯಿಂದ ಹೋಗು ಅಂತಿದ್ದೆ. ಅವ್ರು ಎಲ್ಲಿಗೆ ಹೋದರು? ಅವ್ರು ಏನು ಮಾಡೋರು? ಎಲ್ಲಿಗೆ ಹೋದರು? ಏನು ಎತ್ತ? ಅದಕ್ಕೆ ನನಗೆ ಕಣ್ಣಲ್ಲಿ ಇದನ್ನೆಲ್ಲ ನೋಡೋಕ್ಕಾಯ್ತಿಲ್ಲ. ನನಗೆ ಭಾರಿ ಬೇಜಾರಾಯ್ತದೆ ಅದೆಲ್ಲ ನೋಡ್ತಾ ಗಿಡ್ತಾ ಕೂತ್ಕೊಳ್ಳೋಕ್ಕಾಯ್ತಿಲ್ಲ ನನ್ನ ಕಣ್ಣಲ್ಲಿ. ಹಾಂ, ಎಷ್ಟು ಬೇಜಾರಾಯ್ತದೆ ಗೊತ್ತಾ ನನಗೆ? ಭಾರಿ ಬೇಜಾರಾಯಿತು. ಸುಮ್ಮನೆ ಇಲ್ಲಿ ಯಾರು ಏನು ಮಾತಾಡಬೇಡಿ. ಮದುವೆ ಆಗೋಕ್ಕೆ ನಂದು ಒಪ್ಪಿಗೆ ಇದೆ, ಮೀನವ್ರದ್ದು ಒಪ್ಪಿಗೆ ಇದೆ, ಇನ್ನೇನು ಬೇಕು ಇಲ್ಲಿ? ನೀವೆಲ್ಲ ಮಧ್ಯದಲ್ಲಿ ಕಡ್ಡಿ ಗಿಡ್ಡಿ ಅಲ್ಲಾಡ್ಸೋಕ್ಕೆಲ್ಲ ಬರಬೇಡಿ. ಏನು ಮೀನವ್ರೆ, ಇದೇ ಕೊನೆ ಸಲ ಕೇಳ್ತಿರೋದು, ಏನು ನಿಮ್ಮ ಅಭಿಪ್ರಾಯ ಏನು? ಎಲ್ಲರ ಮುಂದೆ ಹೇಳ್ಬಿಡಿ ನೀವು.
ಇಲ್ಲ, ನನಗೆ ಒಪ್ಪಿಗೆ ಇದೆ, ನಾನು ಮದುವೆ ಆಯ್ತೀನಿ ಇವ್ರನ್ನೇ.
ಕೇಳ್ದವ? ಈಗ ಏನು ಮಾತಾಡಿಯವ ನೀನು? ಮದುವೆ ಆಗೋರು ನಾವು ನಾವೇ ಒಪ್ಕೊಂಡಿವಿ. ಬಲ್ವಂತಿಂದ ಮದುವೆ ಎಲ್ಲ ಕಣವ ಮಾಡೋದು, ಇಷ್ಟದಿಂದ ಮದುವೆ ಮಾಡೋದು. ಅಲ್ಲಿ ಎಲ್ಲಿ ಗೊತ್ತಾದದು ನಿಮ್ಗೆಲ್ಲವ? ಎಲ್ಲಿ ಗೊತ್ತಾದದು ಅಂತವ? ಓ, ನಿಮ್ಗೆಲ್ಲವ ಇದೆಲ್ಲ ಗೊತ್ತಾಯ್ತಿಲ್ಲ ಇವು. ನೀವು ಹೇಳ್ದಂಗೆ ಕೇಳ್ಕೊಂಡು ದುಡ್ಬೇಕು, ಆಗ ಸರಿ ಆಯ್ತದೆ. ಒಂದು ಪರಿಜ್ಞಾನ ಇಲ್ಲ, ಹೆಂಗೆ ಏನು ಎತ್ತ ಅನ್ನೋ ಪರಿಜ್ಞಾನ ಇಲ್ಲ. ಸುಮ್ಮನೆ ಇದೆಲ್ಲ ಬೇಕಾಗಿಲ್ಲ. ಈಗ ಅಣ್ಣಂಗೆ ಇಷ್ಟ ಇಲ್ಲ ಅಂದೆ ತಾನೇ, ದೇವಸ್ಥಾನದಲ್ಲಿ ಹೋಗಿ ನಾವು ತಾಲಿ ಕಟ್ಕೊ ಬರ್ತೀವಿ ಕತೆ. ಇಷ್ಟ ಇದ್ದರೆ ಬಂದು ತಾಲಿ ಗೀಲಿ ಕಟ್ಟೋಕ್ಕೆ, ಮದ್ಗಿದ್ವಿ ಆಗೋಕ್ಕೆ ಏನಾದ್ರು ಮಾಡಿ. ಇಲ್ವಾ ನಾವು ದೇವ್ರ ಆಶೀರ್ವಾದ ತಗೊಂಡು ದೇವಸ್ಥಾನದಲ್ಲಿ ತಾಲಿ ಕಟ್ಕೊತೀವಿ ಅಷ್ಟೇ. ಇನ್ನೇನು ಹೇಳೋಕ್ಕಾಯ್ಕಿಲ್ಲ ನಾನು, ಇನ್ನೇನು ಹೇಳೋಕ್ಕೂ ಬರೋಕ್ಕಿಲ್ಲ. ಇಷ್ಟೇ ನಾನು ಹೇಳೋದು. ಏನವ, ಏನು ಮಾಡಿರಿ ಈಗ? ದೇವಸ್ಥಾನಕ್ಕೆ ಬಂದಿರೋ ಇಲ್ಲ ನಾನೇ ಹೋಗಿ ತಾಲಿ ಕಟ್ಕೊ ಬರೋನೋ?
ಥೂ, ಬಡ್ಡಿ ಇದನ್ನೇ ಈತ ತಿರ್ಗಿಲ್ಲ, ಏನು ಮಾತಾಡ್ತಾ ಇದ್ದಿಲ್ಲ ಅಣ್ಣ? ಸುಮ್ಮನೆ ಇದ್ಬಿಡು ನೀನು, ಏನು ಜಾಸ್ತಿ ಮಾತಾಡ್ಬಿಡಕತ್ತೆ. ಅದೇನಂಗೆ ಮಾತಾಡ್ತಾರ ಚಂದ ನೀನು, ನೆಟ್ವಾಗ ನೆರವಾಗ ಮಾತಾಡು ನೀನು. ನಾನೇನು ಮಾಡಿದೆ? ಅವ್ರದ್ದು ಇಷ್ಟದಂತೆ ನನ್ನ ಇಷ್ಟದಂತೆ ಮದುವೆ ಆಯ್ತೀನಿ ಅಂದರೆ ನಾನು ಇನ್ನೇನು ಮಾಡಿಲ್ಲ. ನೀನು ಸುಮ್ಮ ಕೂತಿರೋರ್ಗೆ ತಾಲಿ ಕಟ್ಕೊ ಬಂದಿಲ್ಲ ನಾನು. ಇಷ್ಟ ಇಲ್ದರ್ವೆ ಪಂಚಾಯತಿ ಕಟ್ಟೆ ಮಾಡ್ಕೊಂಡು ಬಲವಂತವಾಗಿ ಕರ್ಕೊ ಬಂದಿಲ್ಲ. ಸುಮ್ಮನೆ ಏನೋ ಮಾತಾಡೋಕೆ ಹೋಗ್ಬೇಡ ನೀನು, ಸುಮ್ಮನೆ ಇದ್ಬಿಡು ನೀನು.
ಲೇ ಸಿದಾ, ಏನಿನ್ ಕತೆ? ಹಿರಿಯರ್ ಕಿರಿಯರ್ಗೆ ಮರ್ಯಾದೆ ಕೊಡ್ದಾನೆ ಅದೇನಂಗ್ ಮಾತಾಡ್ತಾ ಇದ್ದೀನಿ ನೀನು? ಅದಕ್ಕೆ ಹಂಗ್ ಮಾತಾಡ್ತಾ ಇದ್ದೀನಿ ನೀನು? ಹಿರಿಯರ್ ಕಿರಿಯರ್ಗೆ ಮರ್ಯಾದೆ ಕೊಟ್ಬಿಟ್ಟು ಮಾತಾಡತ್ತಲ್ಲ ನೀನು. ಬಾಯಿಗೆ ಬರ್ತದೆ ಅಂತ ನಾಯಿನಂಗ್ ಬೊಗಳ್ಬೇಡ, ದರ್ದ್ರ ನಾಟ್ಕೊಂಡು ಎತ್ಕೋ. ನಿನ್ ಹೆಕ್ತಿಗ್ ಬೆಂಕಿ ಹಾಕ. ಹೆಂಗ್ ಮಾತಾಡ್ತಿದ್ದ ನೋಡಿ, ಹೆಂಗ್ ಮಾತಾಡ್ತವ, ಚೆನ್ನಾಗಿ ಮಾತಾಡ್ತಾನೆ ಒಳೆಯ. ನಾಯಿನಂಗ್ ಆಡ್ಕೊಂಡು ಬರ್ತದೆ ಬಾಯಿಗೆ ಅನ್ಬಿಟ್ಟು ಸಿಕ್ಕೋದೆಲ್ಲ ಬೊಗಳ್ಬೇಡ. ಅಲ್ಲೇ ಮೀನಾ, ಅದೇ ನಡಿ, ಪಂಚಾಯತಿ ಕಟ್ಟೆ ಮಾಡ್ಬೇಕು ಅಂತ ಮಾಡ್ಬಿಟ್ಟು ನಟ್ಟಿಗೆ ನೀನು ಹೋಗು ನಡಿ. ಬೇಕಾಗಿಲ್ಲ, ಈಗಲೇ ಬಂದಾಗ್ಲಿಂದ ನೆಮ್ಮದಿ ಇಲ್ಲ. ಈಗ ಹೆಂಗ್ ಮಾತಾಡ್ತಾ ನಿಂತ್ಕೋಬೇಡ. ಅಲ್ಲಕ್ಕ ನಮ್ಮ, ನಾನೇ ನಮ್ಮ ಮಾತಾಡಿದೆ ನಾನು? ನಾನೇನು ಮಾಡಿದನು? ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ನಾ? ನಿನ್ನ ಮಗನ ಕಂಡ್ರೆ ನಂಗೆ ಇಷ್ಟ ಅಂತ ಹೇಳಿದ್ನಾ? ಕೂತಿರೋರ್ಗೆ ತಾಲಿ ಕಟ್ಬಿಟ್ಟು ಮಾಡ್ಬಿಟ್ರೆ ಅದಕ್ಕೆ ನಾವು ಒಪ್ಕೊಬಿಡ್ಬೇಕಾ? ಇದು ಯಾವ ಊರ್ ನ್ಯಾಯ? ನನಗಂತೂ ಒಂದು ಗೊತ್ತಾಗಿಲ್ಲ ಕಂತಕೋ. ಏನೋ ಆದ್ರೂ ನಾನು ಏನೋ ಪಂಚಾಯತಿ ಕಟ್ಟೆಲಿ ಕಳಿಸೋರಲ್ಲ ಅಂದ್ಬಿಟ್ಟು ಸುಮ್ಮನಾಗಿದೆ. ನಂಗೆ ಇಷ್ಟ ಇಲ್ದವ್ರು ಹೆಂಗೋ ಕಷ್ಟಪಟ್ಕೊಂಡಿದ್ದೆ ನಾನು ಇಲ್ಲಿ ಜೀವನ ಮಾಡ್ಕೊಂಡು. ಈಗ ನೋಡ್ರೆ ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದೀರಿ. ನಂದೇನು ತಪ್ಪಿದದು? ನನ್ನ ಮದುವೆ ಆದ್ರೆ ಸಿದ್ದು ಅವ್ರನ್ನೇ ಮದುವೆ ಆಗೋದು ನಾನು. ಇನ್ನು ಅವ್ರನ್ನೇ ಮದುವೆ ಆಗೋದು. ನಾ ಏನು ನಿಮ್ಮ ಶಿವಣ್ಣನ ಜೊತೆಗೆ ನಾ ಏನು ಬಾಳಕಿಲ್ಲ ಅಂತ ತಕೊಳ್ಳಿ, ಬೇಕಾಗಿಲ್ಲ ನನಗೂ. ನನ್ನ ಮದುವೆ ಆದ್ರೆ ಸಿದ್ದು ಅವ್ರನ್ನೇ ಮದುವೆ ಆಗೋದು, ಇಲ್ಲಾಂದ್ರೆ ಇಲ್ಲ. ನಡೀರಿ, ಪಂಚಾಯತಿ ಕಟ್ಟೆಗೆ ಹೇಳಿ ನಡೀರಿ. ಆಯ್ತಲ್ಲ ಕಣವ, ಈ ಕಣ್ಣಲ್ಲಿ ಏನೇನು ನೋಡ್ಬೇಕವ, ಏನೇನು ನೋಡಬೇಕು? ಎಂಥ ಮಕ್ಳ ಎತ್ಬಿಟ್ಟೆ ನಾನು. ಒಂದು ಹೆಣ್ಗಾಗಿ ಹೆಂಗ ಆಡ್ತಾ ಕೂತಿದ್ರು ಮನೇಲಿ. ಯಾರು ನಾಲ್ಕು ಜನ ಕೇಳಿಸ್ಕೊಂಡ್ರೆ ಬಾಯಿಗೆ ಬಂದಂಗೆ ಮಾತಾಡ್ಕೊಳಕಿಲ್ವಾ, ಬಾಯಿಗೆ ಬಂದಂಗೆ ಮುಟ್ಟಕ್ಕಿಲ್ವಾ? ನನಗೆ ಆಯ್ಕಿಲ್ಲ ಕತೆ, ಅವ್ರ ಜೊತೆಗೆಲ್ಲ ಹಾಡು ಸಾಯಕ್ಕಿಲ್ಲ. ಮೊದಲು ನಾನು ಇಗ್ರೋಗ್ಬಿಡ್ಬೇಕು. ನಮಗೆ ವಯಸ್ಸಾದ್ರೂ ನೆಮ್ಮದಿ ಇಲ್ದಂಗೆ ಆಗೋಗದಲ್ಲ ಈ ಮನೇಲಿ. ಎಷ್ಟು ವಯಸ್ಸಿದ್ರು ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟದೆ ಮನೇಲಿ. ಬೇಕಾಗಿಲ್ಲ ಕತೆ. ನಿಮ್ಮ ಹೆಕ್ತಿಗೆ ಬೆಂಕಿ ಹಾಕ. ವಯಸ್ಸಾಗಿರೋರ್ಗೆ ಒಂದು 4 ದಿವಸ ನೆಮ್ಮದಿ ಕೊಡೋದ ಅಂತ ಇಲ್ಲ, ಬಾಯಿಗೆ ಬಂದಂಗೆ ಬೊಗಳ್ತಾಕೋತವೆ ನಾಯಿ ಮುಂಡೆ. ನಿಮ್ಮ ಹೆಕ್ತಿಗೆ ಬೆಂಕಿ ಹಾಕ, ದೊಡ್ಡ ರೋಗ ಬರ ನಿಮ್ ಹೊತ್ಕೊಂಡೋಗಿ ಮುಂಗಿಸ. ಮುಂದುವರಿಯುವುದು. ಹಂಗೆ ವಿಡಿಯೋ ಹಿಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.